ನಮಸ್ಕಾರ ಸ್ನೇಹಿತರೆ, ಈ ಆರು ಎಣ್ಣೆಯ ದೀಪ ಹಚ್ಚಿದರೆ ಮನೆಗೆ ಸುಖ, ಶಾಂತಿ, ಸಂಪತ್ತು ಬರುತ್ತೆ. ದೀಪವನ್ನ ಬೆಳಗದೆ ದೇವರ ಪೂಜೆಯನ್ನ ಪೂರ್ಣವೆಂದು ಪರಿಗಣಿಸಲು ಸಾಧ್ಯವಿಲ್ಲ. ದೇವರಿಗೆ ಯಾವ ಎಣ್ಣೆಯ ದೀಪವನ್ನ ಬೆಳಗಿಸಬೇಕು, ಯಾವ ದೇವರಿಗೆ ಯಾವ ಎಣ್ಣೆಯ ದೀಪ ಶುಭ, ದೇವರ ದೀಪ ಮತ್ತು ಪೂಜೆಯ ಕುರಿತು ಮಾಹಿತಿ ಹೀಗಿದೆ. ದೇವರಿಗೆ ದೀಪವನ್ನ ಹಚ್ಚಿಡುವುದು ನಮ್ಮ ಸಂಪೂರ್ಣ ಪೂಜೆ ವಿಧಿವಿಧಾನದ ಪ್ರಮುಖ ಭಾಗವಾಗಿದೆ. ದೇವರ ಮುಂದೆ ದೀಪವನ್ನ ಹಚ್ಚದೆ ಪೂಜೆಯನ್ನ ಮಾಡಿದರೆ ಅದನ್ನ ಅಪೂರ್ಣವೆಂದು ಪರಿಗಣಿಸಲಾಗುತ್ತದೆ. ಶಾಸ್ತ್ರಗಳಲ್ಲಿ ದೀಪವನ್ನ ಹಚ್ಚಿ ಪೂಜೆ ಮಾಡುವುದರಿಂದ ಯಾವೆಲ್ಲ ಪ್ರಯೋಜನಗಳನ್ನ ಪಡೆದುಕೊಳ್ಳಬಹುದು ಎಂಬುದನ್ನು ವಿವರವಾಗಿ ತಿಳಿಸಲಾಗಿದೆ. ದೇವರಿಗೆ ದೀಪವನ್ನ ಹಚ್ಚುವಾಗ ವಿವಿಧ ಬಗೆಯ ಎಣ್ಣೆಯನ್ನ ಬಳಸಿಕೊಂಡು ದೀಪವನ್ನ ಹಚ್ಚಲಾಗುತ್ತದೆ. ಯಾವ ಎಣ್ಣೆಯಿಂದ ದೇವರಿಗೆ ದೀಪವನ್ನ ಹಚ್ಚಿದರೆ ಏನು ಪ್ರಯೋಜನ ತಿಳಿಯಿರಿ. ಸಾಸಿವೆ ಎಣ್ಣೆಯ ದೀಪ. ಸಾಸಿವೆ ಎಣ್ಣೆಯ ದೀಪವನ್ನ ಭೈರವನ ಮುಂದೆ ಹಚ್ಚುವುದರಿಂದ ದುಷ್ಟ ಕಣ್ಣುಗಳಿಂದ ರಕ್ಷಣೆಯನ್ನ ಪಡೆದುಕೊಳ್ಳಬಹುದು. ಸೂರ್ಯದೇವರ ಆಶೀರ್ವಾದವನ್ನ ಪಡೆದುಕೊಳ್ಳಲು ಕೂಡ ನೀವು ಸಾಸಿವೆ ಎಣ್ಣೆಯ ದೀಪವನ್ನ ಹಚ್ಚಿಡಬಹುದು. ಇದರೊಂದಿಗೆ ಪ್ರತಿದಿನ ಸಂಜೆ ಅರಳಿ ಮರದ ಕೆಳಗೆ ಸಾಸಿವೆ ಎಣ್ಣೆಯ ದೀಪವನ್ನ ಬೆಳಗಿಸುವ ಮೂಲಕ ನಾವು ನಮ್ಮ ಪೂರ್ವಜರ ಆಶೀರ್ವಾದವನ್ನ ಕೂಡ ಪಡೆದುಕೊಳ್ಳಬಹುದಾಗಿದೆ. ಮಲ್ಲಿಗೆ ಎಣ್ಣೆಯ ತ್ರಿಕೋನ ದೀಪ. ಆಂಜನೇಯ ಸ್ವಾಮಿಯ ಆಶೀರ್ವಾದವನ್ನು ಪಡೆದುಕೊಳ್ಳಲು ಮತ್ತು ಆಂಜನೇಯನ ಆಶೀರ್ವಾದದಿಂದ ಸಂಕಟವನ್ನು ಪರಿಹಾರ ಮಾಡಿಕೊಳ್ಳಲು ತ್ರಿಕೋನ ದೀಪವನ್ನು, ಅಂದರೆ ಮೂರು ಮೂಲೆ ಇರುವ ದೀಪವನ್ನು ಮಲ್ಲಿಗೆ ಎಣ್ಣೆಯಿಂದ ಬೆಳಗಿಸಬೇಕು. ಮಂಗಳವಾರ ಮತ್ತು ಶನಿವಾರದಂದು ಆಂಜನೇಯ ಸ್ವಾಮಿ ದೇವಸ್ಥಾನಕ್ಕೆ ಹೋಗಿ ಮಲ್ಲಿಗೆ ಎಣ್ಣೆಯ ದೀಪವನ್ನು ಹಚ್ಚಿ ಅಲ್ಲಿ ಕುಳಿತು ಹನುಮಾನ್ ಚಾಲೀಸವನ್ನು ಪಠಿಸಿ. ತೆಂಗಿನ ಎಣ್ಣೆ ದೀಪ. ಮನೆಯ ದೇವರ ಕೋಣೆಯಲ್ಲಿ ತೆಂಗಿನ ಎಣ್ಣೆಯ ದೀಪವನ್ನು ಬೆಳಗಿಸುವುದರಿಂದ ನಿಮ್ಮ ಪತಿಯು ದೀರ್ಘಾಯುಷ್ಯದ ವರವನ್ನು ಪಡೆದುಕೊಳ್ಳುತ್ತಾರೆ. ಈ ದೀಪವನ್ನು ಬೆಳಗೋದರಿಂದ, ಹೀಗೆ ಮಾಡುವುದರಿಂದ ಪತಿ ಪತ್ನಿಯರ ನಡುವೆ ಪ್ರೀತಿ, ಗೌರವ ಹೆಚ್ಚಾಗುತ್ತದೆ ಮತ್ತು ಅವರ ಸಂಬಂಧವು ತುಂಬ ಮಧುರವಾಗಿ ಉಳಿಯುತ್ತದೆ. ಎಳ್ಳೆಣ್ಣೆ ದೀಪ. ಶನಿಯ ಕೆಟ್ಟ ಸ್ಥಾನದಿಂದ ಮುಕ್ತಿಯನ್ನು ಪಡೆದುಕೊಳ್ಳಲು ಎಳ್ಳೆಣ್ಣೆ ದೀಪವನ್ನು ಹಚ್ಚಿಡಬೇಕು. ಈ ಎಣ್ಣೆಯ ದೀಪವನ್ನು ಹಚ್ಚಿಡುವುದರಿಂದ ದೇವರು ಮತ್ತು ದೇವತೆಗಳು ಶೀಘ್ರದಲ್ಲಿ ಸಂತುಷ್ಟರಾಗುತ್ತಾರೆ. ಶನಿವಾರದ ದಿನದಂದು ಶಮಿ ವೃಕ್ಷದ ಕೆಳಗೆ ಎಳ್ಳೆಣ್ಣೆ ದೀಪವನ್ನು ಹಚ್ಚಿಡುವುದರಿಂದ ಶನಿಯು ನಿಮಗೆ ಆತನ ಅನುಗ್ರಹವನ್ನು ನೀಡುತ್ತಾನೆ. ಇದಲ್ಲದೆ ಪ್ರತಿ ಮಂಗಳವಾರ ಮತ್ತು ಶನಿವಾರದಂದು ಅರಳಿ ಮರದ ಕೆಳಗೆ ಕಪ್ಪು ಎಳ್ಳು ತುಂಬಿದ ಎಳ್ಳೆಣ್ಣೆ ದೀಪವನ್ನು ಬೆಳಗಿಸೋದರಿಂದ ಶನಿದೇವನು ನಿಮಗೆ ಯಾವುದೇ ತೊಂದರೆಯನ್ನು ನೀಡುವುದಿಲ್ಲ. ತುಪ್ಪದ ದೀಪ. ಆರ್ಥಿಕ ಸಂಕಷ್ಟದಿಂದ ಮುಕ್ತಿ ಪಡೆಯಲು ಮನೆಯ ದೇವರ ಕೋಣೆಯಲ್ಲಿ ನಿತ್ಯವೂ ಶುದ್ಧ ತುಪ್ಪದ ದೀಪವನ್ನು ಹಚ್ಚಬೇಕು. ತುಪ್ಪದ ದೀಪವನ್ನು ಹಚ್ಚಿಡೋದರಿಂದ ದೇವಾನುದೇವತೆಗಳು ಸಂತುಷ್ಟರಾಗುತ್ತಾರೆ. ಇದಲ್ಲದೆ ದೇವರ ಕೋಣೆಯಲ್ಲಿ ಶುದ್ಧ ಹಸುವಿನ ತುಪ್ಪದಿಂದ ದೀಪವನ್ನು ಹಚ್ಚಿಟ್ಟರೆ ಮನೆಯಲ್ಲಿ ಶಾಂತಿ ನೆಲೆಯಾಗುತ್ತದೆ. ಶುಕ್ರವಾರ ಸಂಜೆ ಈಶಾನ್ಯ ಮೂಲೆಯಲ್ಲಿ ಹಸುವಿನ ತುಪ್ಪದಿಂದ ದೀಪವನ್ನು ಬೆಳಗಿಸುವ ಮೂಲಕ ಲಕ್ಷ್ಮೀ ದೇವಿಯು ನಿಮ್ಮ ಮನೆಗೆ ಪ್ರವೇಶಿಸುತ್ತಾಳೆ. ಅಗಸೆ ಎಣ್ಣೆ ದೀಪ. ರಾಹು ಮತ್ತು ಕೇತು ಗ್ರಹಗಳ ಸ್ಥಿತಿಯನ್ನ ಶಾಂತಗೊಳಿಸಲು ಅಗಸೆ ಎಣ್ಣೆಯ ದೀಪವನ್ನ ಬೆಳಗಿಸಬೇಕು.
ರಾಹು ಮತ್ತು ಕೇತು ಎರಡನ್ನೂ ನೆರಳು ಗ್ರಹಗಳೆಂದು ಪರಿಗಣಿಸಲಾಗುತ್ತದೆ. ಅವರ ಕೆಟ್ಟ ಪ್ರಭಾವದಿಂದಾಗಿ ವ್ಯಕ್ತಿಯು ಹಣ ಮತ್ತು ಸಂಪತ್ತಿನ ಕೊರತೆಯನ್ನು ಎದುರಿಸುತ್ತಾನೆ ಹಾಗೂ ಆಗಾಗ್ಗೆ ಅನಾರೋಗ್ಯಕ್ಕೆ ಒಳಗಾಗುತ್ತಾನೆ. ಅಗಸೆ ಎಣ್ಣೆ ದೀಪವನ್ನು ಅರಳಿ ಮರದ ಕೆಳಗೆ ಹಚ್ಚಿಡಬೇಕು. ಈ ಮಾಹಿತಿ ಇಷ್ಟವಾದರೆ ಒಂದು ಲೈಕ್ ಕೊಟ್ಟು ಎಲ್ಲರಿಗೂ ಈ ವಿಡಿಯೋ ಶೇರ್ ಮಾಡಿ. ನಮ್ಮ ಯೂಟ್ಯೂಬ್ ಚಾನಲನ್ನು ಮತ್ತು ಫೇಸ್ಬುಕ್ ಪೇಜನ್ನು ಫಾಲೋ ಮಾಡಿ. ಸರ್ವಂ ಶ್ರೀಕೃಷ್ಣಾರ್ಪಣಮಸ್ತು. ಸರ್ವೇ ಜನ ಸುಖಿನೋ ಭವಂತು. ಧರ್ಮೋ ರಕ್ಷತಿ ರಕ್ಷಿತಃ.